ರೈತ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆ ಬಿ ಮತ್ತೊಮ್ಮೆ Doctor Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬಂದಿದ್ದೀನಿ. ಅದು scholarship ಬಗ್ಗೆ. ಇದು Shiksha Sarathi Scholarship ಅಂತ ಹೇಳಿ ಜೆ ಕೆ ಟೈರ್ ಮತ್ತು ಇಂಡಸ್ಟ್ರಿ ಪ್ರೈವೇಟ್ ಲಿಮಿಟೆಡ್ ಅವರು ಈ scholarship ನ ಕೊಡ್ತಾ ಇದ್ದಾರೆ. ಪ್ರೀತಿ ವೀಕ್ಷಕರೇ, ವಿಡಿಯೋನ ಸ್ಕಿಪ್ ಮಾಡದೇನೆ ಕೊನೆವರೆಗೆ ನೋಡಿ, ಕಂಪ್ಲೀಟ್ ಡೀಟೇಲ್ಸ್ ನ ನಿಮಗೆ ಕೊಡ್ತೀನಿ. ಹಾಗೂ ಇನ್ನೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನ್ ಮಾಡ್ತಕ್ಕಂಥ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ಬಂದು ತಕ್ಷಣದಲ್ಲಿ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗಾದ್ರೆ ಈ scholarship ಗೆ ಎಲಿಜಿಬಿಲಿಟಿ ಏನು ಅಂತ ನೋಡೋದಾದ್ರೆ, ಮೊದಲನೇದಾಗಿ ಈ scholarship ನ ಟೆಕ್ನಿಕಲ್ ಮತ್ತು ನಾನ್ ಟೆಕ್ನಿಕಲ್ ಡಿಗ್ರಿ ಮಾಡೋರಿಗೆ ಕೊಡ್ತಾ ಇದ್ದಾರೆ. ಇನ್ನು ನೆಕ್ಸ್ಟ್ ಡಿಪ್ಲೊಮಾ ಮಾಡೋರಿಗೆ ಕೊಡ್ತಾ ಇದ್ದಾರೆ. ಇನ್ನು ಎರಡನೇ ಎಲಿಜಿಬಿಲಿಟಿ ಏನಪ್ಪಾ ಅಂತ ಹೇಳಿದ್ರೆ, ಹಿಂದಿನ ಶೈಕ್ಷಣಿಕ ವರ್ಷದಲ್ಲಿ ಫಿಫ್ಟಿ ಫೈವ್ ಪರ್ಸೆಂಟ್ ಅಂಕಗಳನ್ನ ಪಡ್ಕೊಂಡಿರ್ಬೇಕು. ಇನ್ನು ಮೂರನೇ ಎಲಿಜಿಬಿಲಿಟಿ ಏನಪ್ಪಾ ಅಂತ ಹೇಳಿದ್ರೆ, ವಾರ್ಷಿಕ ಮನೆಯ ಆದಾಯ ಐದು ಲಕ್ಷ ಮೀರಿರಬಾರ್ದು. ಐದು ಲಕ್ಷಕ್ಕಿಂತ ಕಡಿಮೆ ಇರ್ಬೋದು ಅಥವಾ ಐದು ಲಕ್ಷ ಈಕ್ವಲ್ ಇರ್ಬೋದು, ಐದು ಲಕ್ಷ ಮೀರಿರಬಾರ್ದು. ಇನ್ನು ನಾಲ್ಕನೇ ಎಲಿಜಿಬಿಲಿಟಿ ಏನಪ್ಪಾ ಅಂತ ಹೇಳಿದ್ರೆ, ಈ ವಿದ್ಯಾರ್ಥಿಗಳು ಕರ್ನಾಟಕದಲ್ಲಿ, ರಾಜಸ್ಥಾನದಲ್ಲಿ, ಮಧ್ಯಪ್ರದೇಶದಲ್ಲಿ, ಉತ್ತರಾಖಂಡಲ್ಲಿ, ತಮಿಳುನಾಡಿನಲ್ಲಿ ರೆಸಿಡೆಂಟ್ ಆಗಿರ್ಬೇಕು. ಬೇರೆ ರಾಜ್ಯಗಳಲ್ಲಿದ್ರೆ ಅವ್ರಿಗೆ ಈ scholarship ಸಿಗೋದಿಲ್ಲ. ಇನ್ನು ಐದನೇ ಎಲಿಜಿಬಿಲಿಟಿ ಏನಪ್ಪಾ ಅಂತ ಹೇಳಿದ್ರೆ, ಈ ಒಂದು ವಿದ್ಯಾರ್ಥಿ ವೇತನಕ್ಕೆ ಅಪ್ಲೈ ಮಾಡ್ತಕ್ಕಂತ ವಿದ್ಯಾರ್ಥಿಗಳ ಪೋಷಕರು ಯಾವುದೇ ಕಾರಣಕ್ಕೂ J K tyres and private limited ಮತ್ತು ಬಡಿ ಫಾರ್ ಸ್ಟಡಿ ಇಲ್ಲಿ ಎಂಪ್ಲಾಯಿ ಆಗಿರಬಾರ್ದು. ಇನ್ನು ಯಾರಿಗೆ ಎಷ್ಟೆಷ್ಟು scholarship ಅಂತಕ್ಕಂಥದ್ದನ್ನ ನೋಡೋದಾದ್ರೆ, ಮೊದಲನೇದಾಗಿ ಟೆಕ್ನಿಕಲ್ ಪದವಿ ಮಾಡೋರಿಗೆ ಇಪ್ಪತ್ತೈದು ಸಾವಿರ, ಲೈಕ್ ಬಿಇ, ಬಿಟೆಕ್ ಇಂಥವರಿಗೆ. ಇನ್ನು ಎರಡನೇದು ನಾನ್ ಟೆಕ್ನಿಕಲ್ ಪದವಿ ಮಾಡೋರಿಗೆ ಹದಿನೈದು ಸಾವಿರ, like B Com, B S C, B B A ಈ ತರದವ್ರಿಗೆ. ಇನ್ನು ಮೂರನೇದಾಗಿ ಡಿಪ್ಲೊಮಾ ಕೋರ್ಸ್ ಮಾಡೋರಿಗೆ ಹದಿನೈದು ಸಾವಿರ. ವಿಶೇಷವಾಗಿ ಈ ಎಲ್ಲಾ scholarship ಕೂಡ ಯಾರು ಭಾರಿ ವಾಹನದ ಚಾಲಕರಿದ್ದಾರೋ ಅವರ ಹೆಣ್ಣು ಮಕ್ಕಳಿಗೆ ಈ scholarship ನ ಕೊಡ್ತಾ ಇದ್ದಾರೆ. ಇನ್ನು ಡಾಕ್ಯುಮೆಂಟ್ ಯಾವ ಬೇಕು ಅಂತ ನೋಡೋದಾದ್ರೆ, ಮೊದಲನೇದಾಗಿ passport size colour photo recent ಆಗಿರೋದು ಬೇಕು. ಎರಡನೇದು, ನೀವು ಡಿಗ್ರಿಗೆ ಅಡ್ಮಿಷನ್ ಆಗಿರ್ತೀರಿ ಅಂತ ಹೇಳಿ ಅಡ್ಮಿಷನ್ ಪ್ರೂಫ್ ಬೇಕು. ಅದು ಅಡ್ಮಿಷನ್ ಕಾರ್ಡ್ ಆಗಿರ್ಬೋದು, ರೆಸಿಪ್ಟ್ ಆಗಿರ್ಬೋದು, I D card ಆಗಿರ್ಬೋದು ಇತ್ಯಾದಿ. ಇನ್ನು ಮೂರನೇದಾಗಿ ಪ್ರೀವಿಯಸ್ ಇಯರ್ ಮಾರ್ಕ್ಸ್ ಕಾರ್ಡ್ ಇರಬೇಕು, ಪರ್ಸೆಂಟೇಜ್ ಅನ್ನ ನೋಡ್ಲಿಕ್ಕೆ. ಇನ್ನು ನಾಲ್ಕನೇದು ಫೀ ರೆಸಿಪ್ಟ್ ಇರಬೇಕು, ಎಷ್ಟು ಫೀಸ್ ಕಟ್ಟಿದ್ದಾರೆ ಅಂತಕ್ಕಂಥದ್ದನ್ನ ನೋಡ್ಕೊಳ್ಳಿಕ್ಕೆ. ಇನ್ನು ಐದನೇದಾಗಿ ಬೋನೋಫೈಡ್ ಸರ್ಟಿಫಿಕೇಟ್ ಇರಬೇಕು, ಅದು ನಿಮ್ಮ ಹೋಲ್ ಇಯರ್ಗೆ ಎಷ್ಟು ಫೀಸ್ ಆಗ್ತಾ ಇದೆ ಅಂತಕ್ಕಂಥದ್ದನ್ನ ನೋಡ್ಕೊಳ್ಳಿಕ್ಕೆ. ನಿಮ್ಗೆ ಟೋಟಲ್ ಇಯರ್ ಕೌಂಟ್ ಮಾಡಿ ಅದರಲ್ಲಿ scholarship ನ ನಿಮ್ಗೆ ಕೊಡ್ತಾ ಹೋಗ್ತಾರೆ. ಅದಕ್ಕಾಗಿ ನೀವು ಆ ಹೋಲ್ ಕೋರ್ಸ್ಗೆ ಏನು ಫೀಸ್ ಸ್ಟ್ರಕ್ಚರ್ ಆಗುತ್ತೋ ಅದನ್ನ ಬೋನೋಫೈಡ್ ಸರ್ಟಿಫಿಕೇಟ್ ಮಾಡಿಸಿ ಕೊಡ್ಬೇಕು. ಇನ್ನು ಆರನೇದು ಇನ್ಕಮ್ ಸರ್ಟಿಫಿಕೇಟ್. ಇನ್ನು ಏಳನೇದು ಐಡೆಂಟಿಟಿ ಪ್ರೂಫ್, ಅದು ಆಧಾರ್ ಕಾರ್ಡ್ ಆಗ್ಬೋದು, ವೋಟರ್ I D ಆಗ್ಬೋದು, ಎಕ್ಸೆಟ್ರಾ. ಫೋಟೋ ಐಡೆಂಟಿಟಿ ಪ್ರೂಫ್ ಆಗಿರ್ಬೇಕು. ಇನ್ನು ಎಂಟನೇದಾಗಿ ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್ ಅನ್ನ ಹಾಕ್ಬೇಕು. ಇನ್ನು ಒಂಬತ್ತನೇದಾಗಿ ಪೇರೆಂಟ್ ಫೋಟೋ ಐಡೆಂಟಿಟಿ ಪ್ರೂಫ್ ಇರಬೇಕು. ಇದರಲ್ಲಿ ಪೇರೆಂಟ್ ಡಿ ಎಲ್ ಆಗ್ಬೋದು ಅಥವಾ ಇ ಶ್ರಮ್ ಕಾರ್ಡ್ ಅಂತ ಬರುತ್ತೆ, ಆ ಕಾರ್ಡ್ ಆಗ್ಬೋದು. ಪೇರೆಂಟ್ ಐಡೆಂಟಿಟಿ ಪ್ರೂಫ್ ನ ನೀವು ಒದಗಿಸ್ಕೊಡ್ಬೇಕು. ಇದಿಷ್ಟು ಡಾಕ್ಯುಮೆಂಟ್ ನ ನೀವು ಒದಗಿಸ್ಕೊಡ್ಬೇಕಾಗತ್ತೆ ಸ್ಕಾಲರ್ಗೆ ಅಪ್ಲೈ ಮಾಡುವ ಸಂದರ್ಭದಲ್ಲಿ. ಇನ್ನು ಅರ್ಜಿ ಸಲ್ಲಿಸುವ ವಿಧಾನವನ್ನ ನೋಡೋದಾದ್ರೆ ಆನ್ಲೈನ್ ನಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸಬೇಕು. ಮೊದಲನೇ ವಿಧಾನ, ನಾನು ನಿಮ್ಗೆ ಇಲ್ಲಿ ಡಿಸ್ಪ್ಲೇ ಆಗಿ you are L address ನ ಕೊಟ್ಟಿರ್ತೀನಿ, ಅದನ್ನ ನೀವು ಟೈಪ್ ಮಾಡಿ ಕ್ರೋಮ್ ನಲ್ಲಿ ಡೈರೆಕ್ಟ್ ಆಗಿ ವೆಬ್ಸೈಟ್ಗೆ ಹೋಗ್ಬೋದು. ಎರಡನೇದಾಗಿ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಅನ್ನು ಕೊಟ್ಟಿರ್ತೀನಿ, ಆ ಮೂಲಕ ಹೋಗ್ಬೋದು. ಮೂರನೇದಾಗಿ ಬಡಿ ಫಾರ್ ಸ್ಟಡಿ ಅಂತಕ್ಕಂಥ ವೆಬ್ಸೈಟ್ ಹೋಗಿ ನೀವಲ್ಲಿ Shiksha Sarathi scholarship J K tyre ಅಂತ ನೀವು ಸರ್ಚ್ ಮಾಡಿದ್ರೆ ನಿಮ್ಗೆ ಆ ಒಂದು ಅಪ್ಲಿಕೇಶನ್ ತೆರ್ಕೊಳ್ಳುತ್ತೆ. ಈ ಮೂರು ವಿಧಾನದಲ್ಲಿ ಒಂದು ವಿಧಾನವನ್ನ ನೀವು ಬಳಸ್ಕೊಂಡು ಅಪ್ಲೈ ಮಾಡ್ಬೋದು. ಇನ್ನು ಯಾರಿಗೆ ಈ scholarship ನ ಕೊಡ್ಲಾಗ್ತಿದೆ ಅಂತ ಹೇಳಿದ್ರೆ, ಯಾರು ಭಾರಿ ವಾಹನಗಳನ್ನ, ಟ್ರಕ್ಗಳನ್ನ ಓಡಿಸ್ತಾ ಇದ್ದಾರೋ ಅಂತಹ ತಂದೆ ತಾಯಿಗಳ ಮಕ್ಕಳಿಗೆ ಈ ಒಂದು scholarship ನ ಜೆ ಕೆ ಟೈರ್ ಅವರು ನೀಡ್ತಾ ಇದ್ದಾರೆ. ಇನ್ನು ಕೊನೆದಾಗಿ ಕಾಯ್ತಾ ಇರ್ತೀರಾ ಲಾಸ್ಟ್ ಡೇಟ್ ಯಾವಾಗ ಅಂತೇಳಿ. ಲಾಸ್ಟ್ ಡೇಟು ಇದೇ ತಿಂಗಳ ಹದಿನೈದು, ಅಂದ್ರೆ ಹದಿನೈದು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದು ಕೊನೆಯ ದಿನಾಂಕವಾಗಿದೆ. ಯಾರು ಅಲ್ಲಿವರೆಗೆ ಕಾಯ್ಬೇಡಿ, ಆದಷ್ಟು ಬೇಗ ಅಪ್ಲೈ ಮಾಡಿ. ಎಲ್ಲ ಡಾಕ್ಯುಮೆಂಟ್ ಗಳನ್ನ ನೀವು ಅಪ್ಲೋಡ್ ಮಾಡ್ಬೇಕಾಗತ್ತೆ. ಏನಾದ್ರೂ ಸಣ್ಣ ಪುಟ್ಟ ಡಾಕ್ಯುಮೆಂಟ್ಗಳು ಮಿಸ್ ಆಗ್ತಾ ಇದಾವೆ, ಅವು ಬೇಕಾಗುತ್ತೆ ಅಂತ ಹೇಳಿದ್ರೆ ಅದನ್ನ ರೆಡಿ ಮಾಡ್ಕೊಳ್ಳೋ ಕೂಡ ಸಮಯ ಬೇಕಾಗುತ್ತೆ. ಇನ್ನು ಕೊನೆಯದಾಗಿ ಸೆಲೆಕ್ಷನ್ ಪ್ರೊಸೀಜರ್ ಏನು ಅಂತ ನೀವು ಕೇಳೋದಾದ್ರೆ, ನಿಮ್ಮ ಅಪ್ಲಿಕೇಶನ್ ಸ್ಕ್ರೂಟ್ನಿ ಮಾಡಿ ಶಾರ್ಟ್ ಲಿಸ್ಟ್ ಮಾಡ್ತಾರೆ. ಆ ನಂತರದಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡ್ತಾರೆ. ಆ ನಂತರದಲ್ಲಿ ನಿಮ್ ಜೊತೆ ಟೆಲಿಫೋನಿಕ್ ಕಾನ್ವರ್ಸೇಷನ್ ಮಾಡ್ತಾರೆ. ಆ ನಂತರದಲ್ಲಿ ಜೆ ಕೆ ಟೈರ್ ನ ಸೆಲೆಕ್ಷನ್ ಮಂಡಳಿ ನಿಮ್ಮನ್ನ ಸೆಲೆಕ್ಟ್ ಮಾಡುತ್ತೆ. ಇದಿಷ್ಟು ಸೆಲೆಕ್ಷನ್ ಪ್ರೊಸೀಜರ್ಸ್ ಆಗುತ್ತೆ. ಇನ್ನೇನಾದ್ರು ಗೊತ್ತಾಗ್ಲಿಲ್ಲ ಅಂತ ಹೇಳಿದ್ರೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ, ನಾನು ಮತ್ತೊಂದು ವಿಡಿಯೋನ ಮಾಡ್ಕೊಡ್ತೇನೆ. ಜೊತೆಗೆ ಈ ವಿಡಿಯೋ ಉಪಯೋಗ ಆಯ್ತಾ ಇಲ್ವಾ ಅಂತಕ್ಕಂಥದ್ದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಮತ್ತೆ ಎಷ್ಟೋ ವಿದ್ಯಾರ್ಥಿಗಳಿಗೆ ಉಪಯೋಗ ಆಗತ್ತೆ, ದಯವಿಟ್ಟು ಶೇರ್ ಮಾಡಿ. ಮತ್ತು ಕೊನೆದಾಗಿ ವಿಡಿಯೋ ಲೈಕ್ ಆಗಿರುತ್ತೆ ಅಂತ ಅನ್ಕೋತೀನಿ, ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಇದು ಇವತ್ತಿನ ಇನ್ಫಾರ್ಮೇಟಿವ್ ವಿಡಿಯೋ ಆಗಿತ್ತು. ಮತ್ತೊಂದು ಇದೇ ರೀತಿಯಾದ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ.